ಏನು ನಮ್ಮ ರಾಜ್ಯದಿಂದ, ಕೇಂದ್ರದಿಂದ ಒಂದು 20 ವರ್ಷಗಳಿಂದ ಉದ್ಯೋಗ ಖಾತೆ ಯೋಜನೆಯಲ್ಲಿ ನಮ್ಮ ರೈತರು ಭಾಳಷ್ಟು ಆ ಉದ್ಯೋಗ ಖಾತೆಯನ್ನು ಉಪಯೋಗಿಸಿಕೊಂಡು ಜೀವನ ಮಾಡ್ತಾಯಿದ್ರು. ಅದೇ ಅಲ್ಲದೆ ಬಡವರು ಭಾಳಷ್ಟು ಜನ ಮನೆ ಇಲ್ಲದೆ ಇರೋಂಥವರು ಒಂದು ದನ ಕೊಟ್ಟಿಗೆ ಹಾಕ್ಕೊಂಡು, ಒಂದು ಕುರಿ ಕೊಟ್ಟಿಗೆ ಹಾಕ್ಕೊಂಡು, ಅದನ್ನು ಮನೆ ಥರ ಮಾಡಿಕೊಂಡು ಅದರಲ್ಲಿ ಸಾವಿರಾರು ಜನ ಆ ಕುರಿ ಕೊಟ್ಟಿಗೆ, ದನ ಕೊಟ್ಟಿಗೆಯಲ್ಲಿ ಸಂಸಾರ ಮಾಡುವಂಥದ್ದು. ದನ ಕೊಟ್ಟಿಗೆಗಳಿಗೂ ಮತ್ತು ಕುರಿ ಕೊಟ್ಟಿಗೆಗಳಿಗೂ ಭಾಳಷ್ಟು ಉಪಯೋಗ ಆಗ್ತಾ ಇರುವಂಥ ಉದ್ಯೋಗ ಖಾತೆ ಯೋಜನೆಯಲ್ಲಿ 90% ಉದ್ಯೋಗ ಖಾತೆ ಯೋಜನೆಯಲ್ಲಿ ರೈತರಿಗೆ, ಬಡವರಿಗೆ ಉಪಯೋಗ ಆಗಿದೆ. ಅಂಥ ಸಂದರ್ಭದಲ್ಲಿ ಇದಕ್ಕೆ ಮುಂಚೆ ಒಂದು GPS photo ಹೊಡ್ತಾಯಿದ್ರು. GPS ಬೆಳಗ್ಗೆ ಒಂದು ಒಂದು ಫೋಟೋ ಹೊಡ್ಕೊಂಡು ಅವ್ರು ಏನು ಕೆಲಸಗಳ ಬಗ್ಗೆ ಆ ಕೆಲಸವನ್ನು ನೋಡಿಕೊಂಡು ಏನು ಜನ ಇರಬೇಕು ಅಂತ ಸರ್ಕಾರ ನಿಯಮಾವಳಿಯನ್ನು ಪಾಲಿಸ್ತಾ ಭಾಳಷ್ಟು ವರ್ಷಗಳಿಂದ ಅದರಲ್ಲೇ ಜೀವನ ಮಾಡ್ತಾ ನಡೀತಾಯಿದ್ರು. ಆ ಉದ್ಯೋಗ ಖಾತೆ ಯೋಜನೆಯಲ್ಲಿ ಬೆಳಗ್ಗೆ ಬಂದು ಎಲ್ಲ ಕೂಲಿಯನ್ನು ಮಾಡ್ತಾಯಿದ್ರು. ಏನೋ ಬದುಕಲಾಕೋದು, ಕಾಲುವೆದು, ಸಿಮೆಂಟ್ ರಸ್ತೆಗಳು ನಮ್ಮ ಹಳ್ಳಿಗಳಿಗೆ, ಬಡವರಿಗೆ ತುಂಬ ಉಪಯೋಗ ಆಗುವಂಥ ಯೋಜನೆ ಇದು. 20 ವರ್ಷಗಳಿಂದ ಮನೆ ಇಲ್ಲದ ಕಾರಣ ಅದರಿಂದ ಕೂಲಿ ಮಾಡಿ ಜೀವನ ಮಾಡ್ತಾ ಇದ್ದಂಥವ್ರು ಒಂದು 70% ನಮ್ಮ ಜಿಲ್ಲೆ, ಅವ್ರ ಜಿಲ್ಲೆಗಳಲ್ಲಿ ಇದ್ದಾರೆ, ನಮ್ಮ ತಾಲೂಕಿನಲ್ಲಿ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಈಗಿರುವಂಥ ಅಧಿಕಾರಿಗಳು, ಯಾರು ಅಧಿಕಾರಿಗಳು, ಇದೇನೋ ಆಗೋಗಿದೆ, ಉದ್ಯೋಗ ಖಾತೆಯಲ್ಲಿ ಏನೋ ನಡಿಬಿಟ್ಟಿದೆ ಅಂತೇಳಿ ಒಂದು ಮಧ್ಯಾಹ್ನ ಒಂದು ಫೋಟೋ, ಸಾಯಂಕಾಲ ಒಂದು ಫೋಟೋ, ಬೆಳಗ್ಗೆ ಒಂದು ಫೋಟೋ ಅಂತ ಒಂದು ರೂಪಣೆ ಮಾಡಿ ಒಂದು ಒಂದು ವಾರದಿಂದ ಇದನ್ನು ಜಾರಿಗೆ ತಂದಿದ್ದಾರೆ. ಅಂತಹ ಸಂದರ್ಭದಲ್ಲಿ ನಾವು ಒಂದೇ ಮನವಿ ಮಾಡಿರುವುದು, ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಏನು ಬೆಳಗ್ಗೆ ಬಂದು ನೀವು ಈ ಯೋಜನೆ ಇದೆಯೋ ಆ ಯೋಜನೆಯನ್ನು ನೀವು ಬೆಳಗ್ಗೆ ಬಂದು GPS photo ಮಾಡಿಕೊಡ್ರಿ, ಏನು ಬೇಡ ಅನ್ನಲ್ಲ. ಅಧಿಕಾರಿಗಳು ಏನು ಕೆಲಸದ ಬಗ್ಗೆ ಆಗಲಿ ಲೋಕಾಯುಕ್ತ ತನಿಖೆ ಮಾಡಿಸ್ರಿ, ಅದಕ್ಕೆ ನಾವೇನು ಬೇಡ ಅನ್ನಲ್ಲ. ಆದ್ರೂ ದಿನಕ್ಕೆ 3 ಫೋಟೋ ಹೊಡೆದು ಈ ಫೋಟೋ ಹೊಡೆಯಕ್ಕೆ ಬರೋರು ಬೆಳಗ್ಗೆಯಿಂದ ಪಂಚಾಯತಿಯಿಂದ ಬರಬೇಕು, ಇರುವುದು ಒಬ್ಬೊಬ್ಬರೇ. ಆ ಒಬ್ಬರೂ ಎಲ್ಲ ಕಡೆನೂ ಹೋಗೋಕ್ಕಾಗ್ದಿರ ಸುಮಾರು ಇವತ್ತು ಕೂಲಿ ಮಾಡಿದವ್ರಿಗೆ ಕೂಲಿ ಇಲ್ದಿರ ಆಗೋಗಿದೆ. ಆ ಒಬ್ಬರೇ ಬಂದು ಒಂದು 5-6 ಕಡೆ ಓಡಾಡೋಕ್ಕಾಗಲ್ಲ, ಒಂದು 10 ಕೆಲಸಗಳಿದ್ದಾವಂತ 10 ಕಡೆನೂ ಅವ್ರು ಹೋಗೋಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಈ ನಾವು ಕೇಂದ್ರಕ್ಕಾಗಲಿ, ರಾಜ್ಯ ಸರ್ಕಾರಕ್ಕಾಗಲಿ, ಅಧಿಕಾರಿಗಳಿಗಾಗಲಿ ಮನವಿ ಮಾಡೋದೇನಂತಂದರೆ, ಏನು ಬೆಳಗ್ಗೆ ಬಂದು GPS photo ಹೊಡೀರಿ, ನಾವೇನು ಬೇಡ ಅನ್ನಲ್ಲ. ಒಂದು ಸಲ ಮಾಡಿಕೊಂಡು ಏನು ಇದಕ್ಕೆ ಮುಂದುವರ್ತಿದೆ ಯಥಾಸ್ಥಿತಿಯಲ್ಲಿ ಮುಂದುವರಿಸಿ ಆ ರೈತರನ್ನು ಕಾಪಾಡಬೇಕಿಲ್ಲ ಅಂತಂದರೆ ಈ ವಾರದಿಂದ ಮಾಡಿರುವಂಥ ಕೂಲಿ ಎಲ್ಲ, ನಮ್ಮ ಕೂಲಿ ಮಾಡಿದ ಹಣವನ್ನೆಲ್ಲ ಏನು ಫೋಟೋ ಹೊಡೆದಿರ ಎಲ್ಲ ಕ್ಯಾನ್ಸಲ್ ಆಗೋಗ್ಬಿಟ್ಟಿದೆ. ನಾವು ಅಧಿಕಾರಿಗಳನ್ನು, ಮೇಲಿನ ಮಾನ್ಯ ಸಚಿವರುಗಳನ್ನು ಮನವಿ ಮಾಡೋದು, ಸರ್ಕಾರಗಳಿಗೂ ಒಂದು ಮನವಿ ಮಾಡೋದೇನಂತಂದರೆ, ಏನು ಯಥಾಸ್ಥಿತಿಯಲ್ಲಿ ಅದನ್ನು ಮುಂದುವರಿಸಬೇಕು. ಇಲ್ಲ ಅಂತಂದರೆ ನಮ್ಮ ರೈತರಿಗೆ ಸುಮಾರು 99% ಎಲ್ಲ ಬಡವ ರೈತರು ಗಿಡ ನಾಟ್ಕೊಂಡಕ್ಕಾಗಲಿ ಬದುಕೋಕ್ಕಾಗಲಿ ಬೀದಿ ಪಾಲಾಗೋದು 99% ಗ್ಯಾರಂಟಿ. ಒಂದು ವಾರದಿಂದ ಕೂಲಿ ಇಲ್ದಿರ ಪಾಪ ನಮಗೆ ಜೀವನ ನಡ್ಸೋಕ್ಕಾಗ್ದಿರ ಅಂತ ಸಂದರ್ಭ ಬಂದಿದೆ. ಅದನ್ನು ಮನವಿ ಮಾಡ್ತಾ ಏನೋ ಒಂದು ಫೋಟೋ ನೋಡಿಕೊಂಡು ದಿನಕ್ಕೆ 3 ಫೋಟೋ ಹೊಡೋಕ್ಕೆ ಬರ್ದಿರೋ ಕಾರಣದಿಂದ ನಮ್ಮ ಕೂಲಿಯನ್ನೆಲ್ಲ ಹೋಗಿದೆ. ಈಗ ಸರ್ಕಾರ ಕೂಲಿಯನ್ನು ಕಟ್ಕೊಡ್ಬೇಕು ಅಂತ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಒತ್ತಾಯ ಮಾಡಿ ಇದಕ್ಕೆ ಒಂದು ಮನವಿ ಮಾಡ್ತಾ ಇದ್ದೀವಿ. ಇಲ್ಲದಿದ್ದ ಸಂದರ್ಭದಲ್ಲಿ ಮುಂದಿನ ಉಗ್ರ ಹೋರಾಟವನ್ನು ರೂಪಣೆ ಆಗುತ್ತೆ. 90% ರೈತರು ಬೀದಿ ಪಾಲಾಗ್ತಾರೆ. ಅದನ್ನು ರಕ್ಷಣೆ ಮಾಡಬೇಕು. ಇವ್ರು ಏನು ವರ್ಕ್ ಆಗಲಿಲ್ವೋ, ಫೋಟೋ ಹೊಡಿಲ್ವೋ, ಬೇರೆಯವ್ರು ಮಾಡ್ತಾ ಎನ್ಕ್ವೈರಿ ಮಾಡ್ಕೊಳ್ಳಿ, ನಾವೇನು ಬೇಡ ಅನ್ನೋದು. ಅವರು ಒಬ್ಬರೇ ಇರ್ತಾರೆ ಪಂಚಾಯತಿಗೆ ಬಂದು, ಅವ್ರ ಫೋಟೋ ಎಲ್ಲ ಕಡೆ ಹೋಗೋಕ್ಕಾಗಲ್ಲ, ಎಲ್ಲಿ ಫೋಟೋ ಹೊಡೋಕ್ಕಾಗುತ್ತೆ? ಸಾಧ್ಯ ಇಲ್ಲ. ಆದ್ದರಿಂದ ಇದನ್ನು ಮನವಿ ಮಾಡ್ತಾ ಇದ್ದೀವಿ, ಸರ್ಕಾರಕ್ಕೆ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.